Hello sir.
ಏಯ್ ಶಿಲ್ಪ, ಎಲ್ಲಿದ್ಯಾ? ಏನು ಫೋನೇ ಹೋಗ್ತಾ ಇಲ್ಲ?
ಸರ್, ನಾನು ಮನೇಲೇ ಇದ್ದೀನಿ ಸರ್. ಸ್ವಲ್ಪ ರೆಸ್ಟಲ್ಲಿದ್ದೀನಿ.
ಏನದು, ರೆಸ್ಟ್ ತಗೊಳ್ತಾ ಇದೆಯಾ? ಯಾಕೇನಾಯ್ತು?
ಏನೂ ಇಲ್ಲ ಸರ್, ಹಾಗೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ.
ಸರಿ ಸರಿ, ನೀನು ಕೂಡ್ಲೇನೆ ನಮ್ಮ ಮನೆಗೆ ಬಂದೋಗು.
ಏನಾಯ್ತು ಸರ್? ಯಾಕೀಗ ನಿಮ್ಮ ಮನೆ ಕರಿತಿದ್ದೀರಾ?
ಓ, ಕಾರಣ ಬೇರೆ ಕೇಳ್ತೀರೋ? ನಮ್ಮ ಮನೇಲಿ ಇವಾಗ ಯಾರೂ ಇಲ್ಲ, ನಾನೊಬ್ನೇ ಇದ್ದೀನಿ. ಬೇಗ ಬಾ, ಬಂದು ಹೋಗು.
ಇಲ್ಲ ಸರ್, ಈಗ ನನ್ನಿಂದ ಬರೋಕ್ಕಾಗಲ್ಲ.
ಏಯ್, ಬಂದೋಗು ಅಂದ್ರೆ ಸುಮ್ಮನೆ ಪೆನಾಗ್ತಾ ಇದೀಯಾ? ಬಾ, ಬೇಗ ಬಾ.
ಸರ್, ನನಗೆ ಮೈ ಹುಷಾರಿಲ್ಲ ಸರ್.
ಏನದು, ಹುಷಾರಿಲ್ವಾ? ಯಾಕೇನಾಯ್ತು?
ನನಗೆ ಪೀರಿಯಡ್ ಸರ್. ನನಗೆ ತುಂಬ ಪೇಯ್ನ್ ಆಗ್ತಿದೆ. ನನ್ನಿಂದ ಬರೋಕ್ಕಾಗಲ್ಲ.
ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದೀಯಾ? ಆ?
ಇಲ್ಲ ಸರ್, ನಾನು ನಿಜಾನೇ ಹೇಳ್ತಿದ್ದೀನಿ. ನನ್ನ ನಂಬಿ.
ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ನೀನು ಇಲ್ಲಿ ಕೂಡ್ಲೇ ಬರಬೇಕು. ಬರಲ್ಲ ಅಂತ ಇಟ್ಕೋ, ನೆಕ್ಸ್ಟ್ ಮಂತ್ ಎಕ್ಸಾಮ್ ಇದೆಯಲ್ವಾ, ಅವಾಗ ನಿನಗೆ 0 ಮಾರ್ಕ್ಸ್. ಹೇಳೋದು ಅರ್ಥ ಆಗ್ತಿದ್ಯಾ?
ಪ್ಲೀಸ್ ಸರ್, ಹಾಗೆಲ್ಲ ಮಾಡಬೇಡಿ. ನನಗೆ ತುಂಬಾನೇ ತೊಂದರೆ ಆಗತ್ತೆ. ನನ್ನ ಬಿಟ್ಬಿಡಿ ಸರ್, ಪ್ಲೀಸ್.
ನೀನಿನ್ನೂ ಒಂದು ಅವರಲ್ಲಿ ನನ್ನ ಮನೇಲಿ ಇರಬೇಕು. ಬರಲ್ಲ ಅಂತ ಇಟ್ಕೋ, ಏನಾಗುತ್ತೆ ಅಂತ ನಿನಗೇ ಗೊತ್ತು.
ಈ ಮನುಷ್ಯ ಯಾಕೆ ನನ್ನ ಹೀಗೆಲ್ಲ ಟಾರ್ಚರ್ ಮಾಡ್ತಿದ್ದಾನೆ? ಛೆ. ಹ್ಮ್. ಬನ್ನಿ ಅಕ್ಕ, ಹೇಗಿದ್ದೀರಾ? ಹಾ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೆಂಗಿದ್ಯಾ? ಏನೋ ಇದ್ದೀನಿ. ಹ್ಮ್. ಏನಾಯ್ತು ಶಿಲ್ಪ, ಯಾಕಿಂಗಿದ್ಯಾ? ಅದೆಲ್ಲ ಏನೂ ಇಲ್ಲ ಅಕ್ಕ. ಕೇಳ್ತಿದ್ದೀನಿ ತಾನೆ? ಅಕ್ಕ, ನನ್ನ ಪ್ರೊಫೆಸರು ಅವ್ರ ಮನೆಗೆ ಬರ್ಬೇಕು ಅಂತ ಹೇಳಿದ್ದಾರೆ. ಅವ್ರ ಮನೇಲಿ ಬೇರೆ ಯಾರೂ ಇಲ್ವಂತೆ. ನನ್ಗೆ ಪೀರಿಯಡ್ಸ್ ಅಂತ ಹೇಳಿದ್ರೂ ಕೇಳ್ತಾ ಇಲ್ಲ. ತಕ್ಷಣ ಮನೆಗೆ ಬರ್ಬೇಕು ಅಂತ ಹೇಳಿದ್ದಾರೆ. ನನ್ಗೇನ್ ಮಾಡ್ಬೇಕೋ ಗೊತ್ತಾಗ್ತಿಲ್ಲ ಅಕ್ಕ. ಓಹೋ, ಹಾಗಾ? ಸರಿ, ನಾನ್ ಹೇಳ್ದಂಗ್ ಮಾಡು. ಆಮೇಲೆ ನಿನ್ ಪಕ್ಕಾನೂ ಅವ್ನ್ ಬರಲ್ಲ. ಅದಕ್ಕೇನ್ ಮಾಡ್ಬೇಕು ಅಕ್ಕ? ಮತ್ತೆ ಅವ್ನ್ ಫೋನ್ ಮಾಡಿದ್ರೆ ಅವ್ನ್ ಮಾತಾಡೋದನ್ನ ರೆಕಾರ್ಡ್ ಮಾಡು. ಅದಾದ್ಮೇಲೆ ಅವ್ನ್ ಮಾತಾಡಿದ್ದನ್ನ ಎಲ್ಲಾ ನ್ಯೂಸ್ ಚಾನೆಲ್ಗೂ ಶೇರ್ ಮಾಡೋಣ. ಮತ್ತೆ ಈ ವಾಯ್ಸ್ ಕ್ಲಿಪ್ನ ಲೋಕಲ್ ಪೊಲೀಸ್ ಸ್ಟೇಷನ್ಗೂ ಕಳ್ಸೋಣ. ತಕ್ಷಣ ಅವರು ಅವನ್ ಮೇಲೆ ಆಕ್ಷನ್ ತಗೊಳ್ತಾರೆ. ಅವನ್ ಮೇಲ್ ಕಂಪ್ಲೇಂಟ್ ಕೊಡಕ್ಕೆ ನಮ್ಗಿದು ಸ್ಟ್ರಾಂಗ್ ಪ್ರೂಫ್ ಆಗಿರುತ್ತೆ. ಸರಿ ಅಕ್ಕ. ಅಕ್ಕ, ಅವರೇ ಫೋನ್ ಮಾಡ್ತಿದ್ದಾರೆ. ಸರಿ ಸರಿ, ಕಾಲ್ ರೆಕಾರ್ಡ್ ಮಾಡು.
ಹ್ಮ್. ಹಲೋ.
ಏನ್ ಬರ್ತಾ ಇದೆಯಲ್ಲವ ಶಿಲ್ಪ?
ಸರ್, ನನ್ನಿಂದ ಬರೋಕ್ಕಾಗಲ್ಲ ಸರ್. ನನ್ಗೆ ಪೀರಿಯಡ್ಸು.
ಏಯ್, ಎಷ್ಟು ಸರಿ ಅಂತ ಅದನ್ನೇ ಹೇಳ್ತೀಯ?
ಇಲ್ಲ ಸರ್, ನನ್ನಿಂದ ಈಗ ಬರೋಕ್ಕಾಗಲ್ಲ.
ಇನ್ನು ಅರ್ಧ ಗಂಟೆಲಿ ನನ್ನ ಮುಂದೆ ನೀನಿಲ್ಲ ಅಂದ್ರೆ ಅನ್ಕೋ, ಗೊತ್ತಲ್ವಾ, ಇಂಟರ್ನಲ್ ಮಾರ್ಕ್ಸಲ್ಲಿ ಕೈ ಹಾಕ್ತೀನಿ.
ಎಲ್ಲಾನೂ ರೆಕಾರ್ಡ್ ಮಾಡಿದ್ಯಾ ತಾನೇ? ಹಾ, ನೀವ್ ಹೇಳ್ದಂಗೆ ಎಲ್ಲ ರೆಕಾರ್ಡ್ ಮಾಡಿದೀನಿ. ನನ್ಗೆ ತಕ್ಷಣ ಎಲ್ಲ ಕಳಿಸ್ಕೊಡು. ನಾನ್ ಎಲ್ಲ ಟಿವಿ ಚಾನೆಲ್ಗೂ ಶೇರ್ ಮಾಡ್ತೀನಿ. ಇನ್ನು ಒಂದೇ ಅವರಲ್ಲಿ ನಿಮ್ ಸರು ಬ್ರೇಕಿಂಗ್ ನ್ಯೂಸಲ್ ಬರ್ತಾರೆ. ಇನ್ಮುಂದೆ ಅವ್ನು ಯಾವ್ ಹುಡ್ಗಿನೂ ತಲೆ ಎತ್ತ್ ನೋಡ್ಬಾರ್ದು. ಅವ್ನ್ ಮರ್ಯಾದೆ ಹೇಗ್ ತೆಗೀತೀನ್ ನೋಡು. ಹೇ, ನೀನ್ ಯಾವ್ದಕ್ಕೂ ಚಿಂತೆ ಪಡ್ಬೇಡ. ಹ್ಮ್, ಸರಿ ಅಕ್ಕ.